ರಾಜ್ಯದ ರೈತರು ಈ ವರ್ಷ ಅತಿವೃಷ್ಟಿಯಾಗಿದ್ದರಿಂದ ಬಹಳ ದೊಡ್ಡ ಪ್ರಮಾಣದಲ್ಲಿ ಬೆಳೆ ಹಾನಿಯಾಗಿದೆ. ಮತ್ತು ಅಳಿದುಳಿದ ಬೆಳೆಗಳನ್ನು ಬೆಂಬಲ ಬೆಲೆಯಲ್ಲಿ ಖರೀದಿ ಮಾಡ್ಬೇಕಂತಂದ್ರೆ ಖರೀದಿ ಕೇಂದ್ರ ತೆರೆಯುವಲ್ಲಿ ಇವರ ಜಂಜಾಟದಲ್ಲಿ ಎಲ್ಲೂ ಖರೀದಿ ಕೇಂದ್ರಗಳು ತೆರಲಿಲ್ಲ. ಇವತ್ತು ನಿಮ್ಮ ಎದುರುಗಡೆ ನಾನು ಇಲ್ಲಿ ಪ್ರಶ್ನೆ ಮಾಡಿದೆ KDP ಸಭೆಯೊಳಗೆ, 5% ಸಹಿತ ಖರೀದಿ ಆಗಿಲ್ಲ ಇವ್ರ ಕಡೆಯಿಂದ. ಎಷ್ಟು? 100ಕ್ಕೆ 5% ಸಹಿತ ಖರೀದಿ ಆಗಲಿಲ್ಲ. ಹೀಗಾಗಿ ಈ ಸರ್ಕಾರ ಯಾರ ಮುಖ್ಯಮಂತ್ರಿ ಆಗ್ಬೇಕನ್ನೋದ್ರ ಕಡೆನ ಹೆಚ್ಚು ಗಮನ ಹರಿಸಿದಾರೆ ಹೊರತು ರಾಜ್ಯದ ರೈತರ ನೆರವಿಗೆ ಬರುವಂತ ಯಾವುದೇ ಲಕ್ಷಣ ಇವ್ರ ಕಡೆ ಇಲ್ಲ. ಇತ್ತೀಚೆಗೆ ಕಬ್ಬು ಬೆಳೆಗಾರರು ಕೂಡ ಹೋರಾಟ ಮಾಡಿದರು, ನಾನು ಕೂಡ ಸಭೆಯಲ್ಲಿ ಭಾಗವಹಿಸಿದ್ದೆ. ಕಾರ್ಖಾನೆಯವ್ರ ಮೇಲೆ ಇವರಿಗೆ ಹಿಡಿತಾ ಇಲ್ಲ. ಅವತ್ತು ಸ್ವತಃ ಮುಖ್ಯಮಂತ್ರಿಗಳು 8 ಗಂಟೆ ಕೂತ್ಕೊಂಡ್ರು, 50 ರೂಪಾಯಿ ಜಾಸ್ತಿ ಕೊಡ್ರಿ ಅಂತೇಳಿ ವಿನಂತಿ ಮಾಡಿದರು. ಒಬ್ಬ ಕಾರ್ಖಾನೆಯವರು ಒಪ್ಕೊಳ್ಳಿಲ್ಲ, 50 ರೂಪಾಯಿ ಜಾಸ್ತಿ ಕೊಡ್ತೀವಿ ಅಂತೇಳಿ. ಆದ್ರೆ ಇವತ್ತು ಎಲ್ಲ ಕಾರ್ಖಾನೆಯವರು ವಾಪಸ್ ಬಂದ ನಂತರ ಸರ್ಕಾರ ಏನು ನಿಗದಿ ಮಾಡಿತ್ತು 3300 ರೂಪಾಯಿ, ಅದ್ರ ಮೇಲೆ 50 ರೂಪಾಯಿ ಜಾಸ್ತಿ ಕೊಡ್ತಾ ಇದ್ದಾರೆ ಕಾರ್ಖಾನೆಯವರು. ನೀವು ಮುಖ್ಯಮಂತ್ರಿಗಳ ಎದುರುಗಡೆನೂ ಒಪ್ಕೋಕ್ಕಾಗ್ಲಿಲ್ಲ, ಇಲ್ಲಿ ಹೆಂಗೆ ನೀವು ಜಾಸ್ತಿ ಕೊಡ್ತಾ ಇದ್ದೀರಿ, ನಿಮ್ಗೆ ಯಾಕೆ ಲಾಸ್ ಆಗ್ತಾ ಇಲ್ಲ? ಲಾಸ್ ಆಗುತ್ತೆ ಲಾಸ್ ಆಗುತ್ತೆ ಅಂತ ಎಲ್ಲರೂ ಹೊಡ್ಕೊಂಡ್ರಲ್ಲಿ. ಈಗ ಹೊರಗೆ ಬಂದ್ಮೇಲೆ ನೀವು 50 ರೂಪಾಯಿ 60 ರೂಪಾಯಿ ಜಾಸ್ತಿ ಕೊಡ್ತಾ ಇದಿರಲ್ಲ ಅಂದ್ರೆ ನೀವು ಒಂದ್ ಕಡೆ ಕಾರ್ಖಾನೆ ಸರ್ಕಾರದ ಹಿಡಿತದಲ್ಲಿಲ್ಲ, ಎಲ್ಲೋ ಈ ವ್ಯವಸ್ಥೆ ಮೇಲೆ ಮುಖ್ಯಮಂತ್ರಿಗಳು ಹಿಡಿತವನ್ನು ಕಳ್ಕೊಂಡಿದಾರ ಅಂತ ನನಗನ್ನಿಸ್ತಾ ಇದೆ. ಒಂದು, ಗೋವಿನ ಜೋಳ 2400 ರೂಪಾಯಿ ಬೆಂಬಲ ಬೆಲೆಯಲ್ಲಿ ಖರೀದಿ ಮಾಡಬೇಕಾಗಿತ್ತು, 1100 1200 ರೂಪಾಯಿ ಖರೀದಿ ಆಗ್ತಾ ಇದೆ. ರೈತರು ಬೀದಿಗೆ ಬಂದಿದ್ದಾರೆ. ಒಂದು ಖರೀದಿ ಕೇಂದ್ರ ಎಲ್ಲೂ ಪ್ರಾರಂಭ ಮಾಡಿಲ್ಲ. ಅಂದ್ರೆ ಈ ಸರ್ಕಾರ ಅತ್ಯಂತ ಸ್ಪಷ್ಟ ಬಹುಮತ ಇದ್ರೂ ಕೂಡ ಒಂದು ಗಟ್ಟಿಯಾದ ಆಡಳಿತ ಕೊಡುವಲ್ಲಿ ವಿಫಲ ಆಗಿದೆ. ಮುಖ್ಯಮಂತ್ರಿ ಕುರ್ಚಿ ಅತಂತ್ರ ಆಗ್ಯದ. ಮುಖ್ಯಮಂತ್ರಿಗಳು ತಮ್ಮ ಕುರ್ಚಿ ಉಳಿಸ್ಕೊಳಕ್ ಅವ್ರು ಹೋರಾಟ ಮಾಡ್ತಾ ಇದಾರೆ, ಉಪಮುಖ್ಯಮಂತ್ರಿಗಳು ಆ ಕುರ್ಚಿ ಹಿಡ್ಕೊಳಕ್ ಅವ್ರು ಹೋರಾಟ ಮಾಡ್ತಾ ಇದಾರೆ. ಹೀಗಾಗಿ ರೈತರ ಪಾಲಿಗೆ ಈ ಸರ್ಕಾರ ಸತ್ತು ಹೋಗಿದೆ. ಇತ್ತೀಚೆಗೆ ಮಳೆ ಬಂದು ಪ್ರವಾಹ ಆಗಿ ಕಳೆದ 2-3 ವರ್ಷದ ಹಿಂದೆ ಏನಾಗಿತ್ತು, ನಮ್ಮ ಸರ್ಕಾರ ಇದ್ದಾಗ 5 ಲಕ್ಷ ರೂಪಾಯಿಗಳ ನಾವು ಮನೆಗೆ ಪರಿಹಾರ ಕೊಟ್ಟಿದ್ವಿ. ಎರಡನೇ ಹಂತದಲ್ಲಿ ಮತ್ತೂ ಪರಿಹಾರ ಕೊಟ್ಟರು 5 ಲಕ್ಷ ರೂಪಾಯಿ.
ಅಲ್ಲ ಸರ್,
ಅವಾಗ ಮನೆಗಳನ್ನ ಯಾರು ಕೆಡ್ಕೊಂಡಿದ್ರು 7,000 ಮನೆಗಳಿಗೆ ಇವತ್ತಿನ ತನಕ ಈ ಸರ್ಕಾರ 1 ರೂಪಾಯಿ ಬಿಡುಗಡೆ ಮಾಡಕ್ ಆಗ್ತಾ ಇಲ್ಲ. ಇವತ್ತು ಕೂಡ ವಿಷಯ ನಿಮ್ಮ ಎದುರುಗಡೆ ನಾನು ಪ್ರಸ್ತಾಪ ಮಾಡಿದೆ, ಜನ ಬಂದು ಕುಂತಾರೆ ಎಲ್ಲರೂ.
ಅಲ್ಲ ಸರ್, ಈ ರೀತಿ ಆದ್ರೆ ಜನರ ಪರಿಸ್ಥಿತಿ ಹೆಂಗೆ? ಸರ್ಕಾರ ಏನ್ ಮಾಡ್ಬೇಕಂತ ಹಿಂಗಾದ್ರೆ?
ಅದಕ್ಕೆ ನಾನು ಹೇಳ್ತಾ ಇದ್ದೀನಿ, ಕಾಂಗ್ರೆಸ್ ಸರ್ಕಾರ ಸ್ಪಷ್ಟ ಬಹುಮತ ಇದ್ರೂ ಆಡಳಿತ ನಡೆಸುವಲ್ಲಿ ವಿಫಲ ಆಗಿದೆ. ಯಾವುದೇ ಇಲಾಖೆಯ ಮಂತ್ರಿಗಳು, ಬರೀ ಮುಖ್ಯಮಂತ್ರಿ ಅಷ್ಟೇ ಹೇಳ್ತಾ ಇಲ್ಲ, ಯಾವುದೇ ಇಲಾಖೆ ಮಂತ್ರಿಗಳು ಇಡೀ ರಾಜ್ಯದ ಪ್ರವಾಸ ಮಾಡಲಿಲ್ಲ. ಎಲ್ಲೂ ಮಾಡಿದಾರೆ ಯಾರೇ ಮಂತ್ರಿಗಳು ತಮ್ಮ ಇಲಾಖೆಯೊಳಗೆ ಏನಾಗ್ತಾ ಇದೆ ಅಂತ ನೋಡಿದಾರ? ಉದಾಹರಣೆ, ಈಗ ಮಾರ್ಕೆಟಿಂಗ್ APMC minister ಇರ್ಬೋದು, ಖರೀದಿ ಕೇಂದ್ರ ಯಾಕೆ ತೆರೆಯಕ್ಕಾಗ್ತಿಲ್ಲ ಅನ್ನೋದು ನಿರ್ಣಯ ಮಾಡ್ಬೇಕಲ್ಲ, ಬೆಳೆ ಖರೀದಿ ಮಾಡಕ್ ಡಿಸಿಷನ್ ತಗೋಲಿಲ್ಲ. ಈ ರೀತಿ ನಿರ್ಣಯಗಳ ಮಾಡುವಲ್ಲಿ ಅವರು ವಿಫಲ ಆಗಿದ್ದಾರೆ. ಕೇವಲ ತಮ್ಮ ಕುರ್ಚಿ ಉಳಿಸ್ಕೊಳಕನ ಹೋರಾಟ ಮಾಡ್ತಾ ಇದ್ದಾರೆ. ಹೀಗಾಗಿ ಜನ ಇವತ್ತು ಬೀದಿಗೆ ಬರುವಂತ ಎಲ್ಲ ಬಂದು ಹೋರಾಟನ ಮಾಡ್ತಾ ಇದ್ದಾರೆ.